ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ, ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲೇ ಒಡಗರೆದ ಬಳಿಕ ಎನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ. ಈಗ ಸೂರ್ಯ ಉದಯ ಆದ್ಗಲೆ ಜಗತ್ತೇನಾಕತ್ತಂದ್ರ ಲವಲವಿಕೆಯಿಂದ ಅಂದ್ರೆ ಕ್ರಿಯೆಯನ್ನು ಶುರು ಮಾಡ್ತೈತಿ. ಅದೇ ರೀತಿ ಈ ಮನಸ್ಸಿಗೆ, ಮನಸ್ಸಿನ ಚೇಷ್ಟೆ ಅಂದ್ರೆ ಈ ದೇಹದ ಚೇಷ್ಟೆಗೆ ಮನವೇ ಬೀಜ. ಮನಸ್ಸು ಚಂಚಲ ಆಗ್ಲಿಕ್ಕೆ ಕಾರಣ ದೇಹ. ಅಂತ ದೇಹವನ್ನು ಏನ್ ಮಾಡ್ಬೇಕು?
ಲೋಕದಚೇಷ್ಟೆಗೆರವಿಬೀಜವಾದಂತೆ.
ಯೋಗದಿಂದ, ಶಿವಯೋಗ ಮಾಡೋದ್ರಿಂದ. ಯೋಗಗಳಲ್ಲಿ ಬಹಳಷ್ಟು ಪ್ರಕಾರಗಳು: ಹಠಯೋಗ, ರಾಜಯೋಗ, ಅಷ್ಟಾಂಗ ಯೋಗ, ಶಿವಯೋಗ, ಇಂಥ ಯೋಗಗಳನ್ನ ತಾವು ಮಾಡಬೇಕು. ಅದಕ್ಕಾಗಿ ಯೋಗ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರ್ತೈತಿ. ಈ ದೇಹ ಚೆನ್ನಾಗಿರ್ಬೇಕು, ಯೋಗ ಮಾಡಬೇಕು. ಮನಸ್ಸು ನಿಮ್ಮ ಇಂದ್ರಿಯಗಳ ನಿಯಂತ್ರಣದಲ್ಲಿರ್ಬೇಕಂದ್ರೆ ಲಿಂಗ ಪೂಜೆ ಮಾಡ್ಕೋಬೇಕು. ಅದಕ್ಕೆ ಯೋಗ, ಶಿವಯೋಗ ಎರಡು ಬೇಕು ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.